Hi guys, welcome back to my YouTube channel Yashu Aras vlogs. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ನಾನು ಗಣಪತಿ ಟೆಂಪಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮದು ಕಾರ್ದು ಪೂಜೆ ಇದೆ, ಹಾಗಾಗಿ ಗಣಪತಿ ಟೆಂಪಲ್ಗೆ ಬಂದಿದ್ದೀವಿ. ಗಣಪತಿದು ಗಣಪತಿ ಮೇಲಿರೋದು ಒಂದು ಹಾರ ಸಹ ನಮ್ಮ ಕಾರ್ಗೆ ಹಾಕಿದ್ರು. ಸೊ ನೈಟು ನಾವು ಬಂದಿದ್ದು ಲೇಟಾಗಿ ಲೇಟಾಯಿತು. ಸೊ ಹಂಗಾಗಿ ಕಾರ್ ಪೂಜೆ ಮಾಡಿಸಿರ್ಲಿಲ್ಲ. ಸುಮ್ಮನೆ ನಾವೇ ಅಲ್ಲೇ ಶೋರೂಮ್ ಹತ್ರ ಸ್ವಲ್ಪ ಪೂಜೆ ಮಾಡ್ಕೊಂಡ್ಬಿಟ್ಟು ಬಂದಿದ್ವಿ ಮನೆಗೆ. ಸೊ ಅದಕ್ಕೆ ಬೆಳಗ್ಗೆ ಆದ ತಕ್ಷಣ ಫಸ್ಟು ಕಾರ್ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ ಅಲ್ಲೇ ಇರೋ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಫಸ್ಟು ನಾವು ಏನೇ ಒಂದು ಹೊಸದು ತೊಗೊಳ್ಲಿ, ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡಲಿ, ಏನೇ ಒಂದು ಶುಭ ಕಾರ್ಯದಲ್ಲೂ ಅಷ್ಟೇ ಫಸ್ಟು ನಾವು ಗಣಪತಿನ ಪೂಜೆ ಮಾಡಲೇಬೇಕು. ಸೊ ಎಲ್ಲ ವಿಘ್ನಗಳನ್ನು, ಎಲ್ಲ ಥರ ಏನಾದರೂ ಒಂದು ಕೆಟ್ಟದಿರಲಿ, ಎಲ್ಲವನ್ನು ಅವನು ನೋಡ್ಕೊತಾನೆ ಗಣಪತಿ. ಸೊ ಅದಕ್ಕೋಸ್ಕರ ಗಣಪತಿಗೆ ಪೂಜೆ ಮಾಡಿಸ್ಬೇಕು ಫಸ್ಟು. ನಾನು, ನಮ್ಮ ಅಜ್ಜಿ, ನನ್ನ ಮೈದ್ನ, ಹಾಗೆ ನನ್ನ ಹಸ್ಬೆಂಡ್, ನನ್ನ ಮಗಳು, ಹಾಗೆ ನನ್ನ ಫ್ರೆಂಡು ದೀಪು, ಸೊ ಎಲ್ಲರೂ ಗಣಪತಿ ಪೂಜೆನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಇವಾಗ ನಾವು ತೊಗೊಂಬಂದಿರೋ ಹಾರ ಎಲ್ಲ ಗಣಪತಿಗೆ ಹಾಕ್ತಾ ಇದ್ದಾರೆ. ಇನ್ನೊಂದೇನಂತಂದರೆ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು. ಸೊ ಒಂದೊಂದು ದೇವಸ್ಥಾನಗಳಲ್ಲಿ ಹೆಂಗೆ ಮಾಡಿಬಿಡ್ತಾರೆ ಅಂದರೆ, ಅಂದರೆ ಕರೆಕ್ಟಾಗಿ ಪೂಜೆ ಮಾಡಲ್ಲ ಅಂತ ಹೇಳಲ್ಲ, ಬೇಗ ಅರ್ಜೆಂಟ್ ಅರ್ಜೆಂಟಲ್ಲಿ ಪೂಜೆ ಮಾಡಿಬಿಡ್ತಾರೆ. ಸೊ ಈ ಗಣಪತಿ ದೇವಸ್ಥಾನದಲ್ಲಿ ಆ ಥರ ಮಾಡಲಿಲ್ಲ, ತುಂಬ ಚೆನ್ನಾಗಿ ಗಣಪತಿ ಪೂಜೆ ಮಾಡಿಕೊಟ್ರು. ನಂಗೆ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಐನವರು ಮಂತ್ರ ಎಲ್ಲ ಹೇಳಿ ಅದಕ್ಕೆ ಅಂತಲೇ ಸಪ್ರೇಟು ಅರ್ಧ ಗಂಟೆ ಪೂಜೆ ಮಾಡಿದ್ದಾರೆ ನಮ್ಮ ಕಾರ್ಗೆ. ನಿಜವಾಗ್ಲೂ ತುಂಬ ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಅನ್ನಿಸ್ಬೋದು. ಅಷ್ಟು ಚೆನ್ನಾಗಿ ಮಂತ್ರ ಎಲ್ಲ ಹೇಳ್ಬಿಟ್ಟು ಪೂಜೆನ ಮಾಡಿಕೊಟ್ರು. ನನಗಂತೂ ಪರ್ಸ್ನಲಿ ಹೇಳ್ಬೇಕಂತಂದರೆ ಫುಲ್ಲು ಎಲ್ಲೆಲ್ಲಿ ನಾನು ಪೂಜೆ ಮಾಡಿಸಿದ್ದೆ ಅಂದರೆ ನಾರ್ಮಲ್ ಟೈಮ್ಗಳಲ್ಲಿ ನಾನು ಸುಮ್ಮನೆ ಸಪ್ರೇಟಲ್ಲಿ ಹಬ್ದಲ್ಲೆಲ್ಲ ಹೋಗ್ಬಿಟ್ಟು ಎಲ್ಲೆಲ್ಲಿ ಪೂಜೆ ಮಾಡಿಸಿದ್ದೆ, ಅಲ್ಲಿ ಎಲ್ಲದಕ್ಕಿಂತ ಈ ಗಣಪತಿ ದೇವಸ್ಥಾನದಲ್ಲಿ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಅಂತ ನಾನು ಆನೆಸ್ಟಾಗಿ ಹೇಳ್ತೀನಿ. ಅಷ್ಟು ಚೆನ್ನಾಗಿ ಮಾಡಿಕೊಟ್ರು. ಸೊ ನಾವು ಕಾರ್ ಪೂಜೆ ಎಲ್ಲ ಮಾಡಿಸ್ಕೊಂಡು ಸೊ ಅಲ್ಲಿಂದ ನಾವು ಮನೆಗೆ ಹೋಗ್ಬೇಕಿತ್ತು. ಗೈಸ್, ಸಕ್ಸಸ್ಫುಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಆವಾಗಲೇ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ, ಅರ್ಜೆಂಟಲ್ಲಿ ಹೋದ್ವಿ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಯಾವ ಏರಿಯಾ ರೀ ಇದು?
ಹ್ಞೂ, ಅಂಜನಾನಗರ.
ಹಾಂ, ಅಂಜನಾ ನಗರದಲ್ಲಿ ಶ್ರೀ ಗಣಪತಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ.
ಅಂಜನಾನಗರ.
So I am blessed. ಅಜ್ಜಿ ಹಾಯ್ ಮಾಡಜ್ಜಿ, ಹಾಯ್ ಮಾಡಜ್ಜಿ,
ಹಾಯ್ ಹಾಯ್ ಕಾಯ್.
ಹಾಯ್ ಅನ್ನಜ್ಜಿ, ಬಿದ್ದೋಗಲ್ಲ ಕಾರಲ್ಲೇನು? ಗೈಸ್, ನಮ್ಮ ಅಜ್ಜಿದು ಕಾಮಿಡಿ ಏನಂತಂದ್ರೆ ಕಾರ್ ಬಿದ್ದೋಗ್ಬಿಡುತ್ತೆ ಅಂತವ್ರು ಮಾತಾಡಲ್ಲ ಗೈಸ್.
Welcome back my Yashu Aras vlogs guys. ಇವಾಗ ಬೆಳಗ್ಗೆಯಿಂದ ಫುಲ್ಲು ಟಯರ್ಡ್ ಗೈಸ್. ಮಾರ್ನಿಂಗು ಗಣಪತಿ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಅಲ್ಲಿಂದ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಈ ಅವಸ್ಥೆಯಲ್ಲಿ ಹಿಂಗೆ ಊರ ಕಡೆ ಪಯಣ ಬಳಸ್ತಾ ಇದ್ದೀವಿ, ಅಲ್ಲ ಬೆಳೆಸ್ತಾ ಇದ್ದೀವಿ ಸಾರ್, ಬೆಳೆಸ್ತಾ ಇದ್ದೀವಿ. ಸೊ ನಮ್ಮ ಅತ್ತೆ ಮನೇಲೂ ಪಕ್ಷ ಇದೆ.
ಪಕ್ಷ
ಹ್ಞೂ ಪ
ಒಳ್ಳೆ
ಕಾಲೇಜ್ ಪೂಜೆ ನೋಡಿ ಗೈಸ್,
ಹಾಂ
ಹಬ್ಬ ಇದೆ ಅಂದಿಲ್ಲ, ಪಕ್ಷ ಇದೆ.
ಹಾಂ, ಪಕ್ಷಿ ಇದೆ ಅಂತ ಹೇಳ.
ನೋಡಿ ಗೈಸ್, ಏನೋ ಚಿಕ್ಕ ಪುಟ್ಟ ಸ್ವಲ್ಪ ಮಿಸ್ಟೇಕ್ಗಳಾಗುತ್ತೆ, ಎಲ್ಲ ಹೊಟ್ಟೆಗೆ ಹಾಕೋಬಿಡಿ. ಹಬ್ಬ ಇದೆ, ಸೊ ಹಂಗೆ.
ಹೊಟ್ಟೆಗೆ ಹಬ್ಬಕ್ಕೆ ನಾವು ಊಟ ಮಾಡ್ತೀವಿ, ಹಬ್ಬ ಹೊಟ್ಟೆಗೆ ಹಾಕೋಣಲ್ಲ.
ಸೊ ಊರಿಗೆ ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ನಮ್ಮ ಅಮ್ಮ ಮನೇಲೂ ಹಬ್ಬ ಇದೆ, ಸೊ ಅಲ್ಲಿಗೂ ಹೋಗ್ಬೇಕು. ಸೊ ಎರಡು ಕಡೆನೂ ಹೋಗ್ಬೇಕು, ತುಂಬ ಬ್ಯುಸಿ.
ಅಲ್ಲೂ ಪಕ್ಷ ಇದೆ, ಅಲ್ಲಿ ಇಲ್ಲಿ ಎ ಪಕ್ಷ ಬಿ ಪಕ್ಷ ಸಿ ಪಕ್ಷಕ್ಕೆ ಮನೆ ಆಗ್ತಾಳೆ.
ಎರಡು ಕಡೆನೂ ಹಬ್ಬ ಮಾಡ್ತಾ ಇದ್ದೀವಿ ಗಾಯ್ಸ್. ನಮ್ಮ ಮನೆಯವ್ರು ಫುಲ್ಲು ಡ್ರೈವಿಂಗಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಸ್ವಂತ ಕಾರ್ ತಗೊಂಡ್ಮೇಲೆ ನಮ್ಮನ್ನು ತಿರುಗು ಸಹ ನೋಡ್ತಾ ಇಲ್ಲ ಗಾಯ್ಸ್, ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ನಾನು ಗಾಯ್ಸ್ ಗಾಯ್ಸ್ ಅನ್ನೋದು ಫಸ್ಟ್ ಬಿಡಬೇಕು ಗಾಯ್ಸ್, ಹೇಳ್ಬೇಕಂದ್ರೆ ಎಲ್ಲ ಉಗಿತವ್ರೆ ಗಾಯ್ಸ್ ಗಾಯ್ಸ್ ಅಂತಂದು ಅಂದು. ಸೊ ಕಮ್ಮಿ ಮಾಡೋಣ, ಯಾವುದಾದ್ರೂ ಒಂದು ಬೇಗ ಏನು ಅಟ್ಯಾಚ್ಮೆಂಟ್ ಆಗ್ಬಿಟ್ರೆ ಅದು ಬಿಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಟ್ರೈ ಮಾಡೋಣ. ಡ್ರೈವಿಂಗ್ ಮಾಡ್ಕೊಂಡೆ ಮಾತಾಡಿ.
ಓ ಅಜ್ಜಿ, ಏನು ನೆಕ್ ನೆಕ್ಕಂಬತ್ತೀಯ ಹಂಗೆ ಪಕ್ಕಂತ ನೆಕ್ಕಂತೀಯ
ನೋಡಿ ಗೈಸ್, ಈ ಥರ ಇವ್ರು ಡ್ರೈವಿಂಗ್ ಮಾಡೋದು. ಸೊ
ಅಂತ ಏನು ಸ್ಟೈಲಲ್ಲಿ ನೆಕ್ ನೆಕ್ಕಂಬತ್ತಾಯ್ತು. ಅಲ್ಲಿ ಗಾಡಿಗಳು ಯಾವ ಸ್ಪೀಡಲ್ಲಿ ಇರ್ತವೆ ಅಂತ ಗೊತ್ತಿಲ್ಲ.
ನಮ್ಮ ಅಜ್ಜಿ ಇಲ್ಲಿ ಕುತ್ಕೊಂಡ್ರೆ ನಮ್ಮ ಅಮ್ಮ, ಹಾಗೆ ನಮ್ಮ ಅತ್ತೆ ಎಲ್ಲಿ ಅಂತ ಕೇಳ್ಬಿಡಿ. ನಮ್ಮ ಅತ್ತೆ ಇಲ್ಲಿದ್ದಾರೆ. ಹಾಯ್ ಮಾಡತ್ತೆ.
ಪಾಪ ಫೋನ್ ಹಿಡ್ಕೊಂಡು ಇವಳು.
ಓಕೆ, ಇವಾಗ ಏನು ತಕೊಡಿಸ್ತೀಯ ತಿನ್ನಕ್ಕೆ?
ಹಾಂ, ಮುಂದೆ.
ಏನು ಏನು ತಕೊಡಿಸ್ತೀಯ ಗೈಸ್? ಕಾರ್ ತಗೊಂಡಿದ್ರೆ ಒಂದು ಟ್ರೀಟ್ ಸಹ ಕೊಡ್ಸಿಲ್ಲ. ಕಾರ್ ನಾನು ನಾನು ಇದು ಮಾಡಿಸಿದ್ದೀನಿ ಅಂದರೆ ಗಿಫ್ಟಾಗಿ ಕೊಟ್ಟಿದ್ದೀನಿ ಅವ್ರಿಗೆ.
ಹೌದೌದು,
ಅಟ್ಲೀಸ್ಟ್ ಇವರು ಟ್ರೀಟ್ ಕೊಡಿಸಿಲ್ಲ ಅಂದರೆ ಹೆಂಗೆ? ನೀವೇ ಹೇಳಿ, ಕಮೆಂಟ್ ಮಾಡಿ ಕೊಡಿಸಿ ಅಂತ. ಒಂದು ಟ್ರೀಟ್ ಸಹ ಕೊಡ್ಸಿಲ್ಲ, ಫಾಸ್ಟಾಗಿ ಇಟ್ಕೊಂಡು ಕೂತ್ಕೊಂಡು ತಗೊಂಡ್ರು ಸರ್.
ತೋರ್ಸ ಕೆಲಸ ಕೊಡ್ಬೇಕಲ್ಲ.
ಓಕೆ ಗೈಸ್, ಸಿಗೋಣ, Keep watching. ಹೆಂಗ್ ಸನ್ರೈಸ್ ಅಲ್ಲ ಏನ್ರಿ ಇದು?
ಸನ್ಸೆಟ್ಟಿಗೆ ಕಣೆ ಹೋಗಿರೋದು ನೀನು.
ಸನ್ಸೆಟ್ಟ ಸನ್ರೈಸ ಕನ್ಫ್ಯೂಸ್ ಮಾಡ್ತಾರೆ ಗೈಸ್ ಇವರು.
ಸನ್ಸೆಟ್ಟು, ಸನ್ ರೈಸ್ ಅಂದರೆ ಹುಟ್ಟೋದು, ಸನ್ಸೆಟ್ ಅಂದರೆ
ಫೈನಲಿ ಕಲ್ಶೆಟ್ಟಹಳ್ಳಿಗೂ ಬಂದ್ವಿ. ನಮ್ಮ ಅಪ್ಪಾಜಿ ನಮ್ಮನ್ನಲ್ಲಿ ಡ್ರಾಪ್ ಮಾಡಿ ಇವಾಗ ಕಲ್ಶೆಟ್ಟಹಳ್ಳಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಯಾರು ಹಿಂಗೆ ತಟ್ಟಾಡ್ತವ್ರೆ? ಓಯ್ಯಪ್ಪ, ಏನ್ರಿ ಹಂಗೆ ಹೆಸರು?
ವಾಟರ್ ಬಾಟಲ್
ಆರೆಲ್ಲ ಎದ್ಬಿಟ್ಟೈತೆ ಮೇಲ್ಗಡೆ.
ಅಲ್ಲಿ ಅಲ್ಲಿ ಹೋದ ಮುಂದೆ.
ಫೈನಲಿ ಬಂದ್ವಿ ಗಾಯ್ಸ್ ಊರಿಗೆ. ನೋಡಿ ಗೈಸ್, ಇಲ್ಲಿ ಸೀಮೆ ಹಸು ಮೇಯಿಸ್ತಾವ್ರೆ. ನಮ್ಮ ಹಳ್ಳಿ ವೈಬ್ಸೇ ವೈಬ್ಸು.
ಉಂಟು.
ಪಪ್ಪ, ನಿನ್ಗೆ ಹಳ್ಳಿಲಿ ಅಂದ್ರೆ ಡ್ರೈವ್ ಮಾಡಕ್ ಇಷ್ಟನಾ, ಸಿಟಿಲಿ ಡ್ರೈವ್ ಮಾಡಕ್ ಇಷ್ಟನಾ?
ಏ ಹಳ್ಳಿ ಸೂಪರ್.
ಆ
ಹಳ್ಳಿಲಿ ಓಡಿಸೋದೇ ಒಂಥರ ಮಜಾ.
ಮಜಾ ಅಲ್ಲ ಆ ಸಿಟಿಲಿ ಆ ಟೆನ್ಷನು.
ಸಿಂಗಲ್
ನಮ್ ಫ್ರೆಂಡ್ ಬೇರೆ ನಿಂತ್ಬಿಟ್ಟವನಲ್ರಿ, ಹೋಗೋ ಮಹಾರಾಜ.
ಏನೂ ಇಲ್ಲ. ಡ್ಯಾನ್ಸಾ? ಅದು ನೆಟ್ವರ್ಕ್ ಸಿಗ್ತಾ ಇಲ್ಲ.
ಇವಳು ಡ್ಯಾನ್ಸ್ ಆಡ್ಬೇಕಂತ, ಡ್ಯಾನ್ಸ್ ಡ್ಯಾನ್ಸ್ ಬೇಬಿ ಡ್ಯಾನ್ಸ್.
ನೆಟ್ವರ್ಕ್ ಸಿಗ್ತಾ ಇಲ್ಲ, ತಡಿ ಹಾಕ್ತೀನಿ.
ನನ್ ವ್ಲಾಗ್ ಮಾಡಕ್ಕೂ ಬಿಡಲ್ಲ ಫ್ರೆಂಡ್ಸ್ ಇವಳು ಯಾವಾಗ್ಲೂ. ವಾವ್, ಇಲ್ಲಿ ನೋಡು ವ್ಯೂ ಏನ್ ಸಾಕಾದಾಗ ಕಾಣಿಸ್ತೈತೆ. ಫೈನಲಿ ನಿಮ್ ಊರಿಗೆ ಬಂದೆ, ಹೆಂಗ ಅನಿಸ್ತೈತೆ?
ಖುಷಿ ಆಗುತ್ತೆ.
ಬರೀ ಈಗ ಒಂದ್ ತ್ರೀ ಡೇಸ್ ಇಂದ ಏನ್ ಅನಿಸ್ತೈತೆ ಏನ್ ಅನಿಸ್ತೈತೆ ಅಂತ ಎಲ್ಲಾರ್ನು ಕೇಳ್ತಾ ಇದೀನಿ.
ಸ್ವಂತ ಕಾರಲ್ಲಿ ಊರಿಗೆ ಬರೋದೇ ಒಂಥರ.
ಬಟ್ ನನ್ನ ಕೇಳೋರೆ ಯಾರು ಇಲ್ಲ ಏನ್ ಅನಿಸ್ತೈತೆ ಅಂತ.
ಏನು?
ನನ್ನ ಯಾರಾದ್ರೂ ಕೇಳಿದ್ರ?
ಹೊಸ ಕಾರಲ್ಲಿ ಊರಿಗೆ ಬರೋದೇ ಒಂಥರ ಖುಷಿ.
ಬರ್ಡೇನು ಯಾರು ಕೇಳಲಿಲ್ಲ. ಆ
ಹೊಸ ಕಾರಲ್ಲಿ ಊರಿಗೆ ಬರಕ್ ಒಂಥರ ಖುಷಿ.
ಹಳಕರ ಬರಕ್ಕೆ
ಎಷ್ಟು ಚೆನ್ನಾಗಿರುತ್ತೆ ಹೊಸ ಕಾರಲ್ಲಿ ಬರೋದೇ ಒಂದು ಮಜಾ.
ಆದ್ರೂನು ಮಜಾನಾ ಅದು ನಿಂದು dream, dream car Nexon Pure Plus S ಅಲ್ವಾ ರೀ?
ಹ್ಮ್. ಹೌದು. ಎಲ್ಲಿ ನೆಕ್ಸ್ಟ್
ಟಾಟಾ ಟಾಟಾ ರತ್ನನ್ ಅವ್ರ ಫ್ಯಾನಪ್ಪ.
ರತನ್ ಟಾಟಾ.
ಹಾಂ, ರತ್ನನ್ ಟಾಟಾ ಅವ್ರ ಫ್ಯಾನು ನಮ್ಮ ಮನೆಯವರು. ಮನೆಗೆ ಹೋಗಿ ಸಕ್ಸಸ್ಫುಲಿ ನಾವು ನಮ್ಮ ಊರಿಗೆ ರೀಚ್ ಆದ್ವಿ. ಸೊ ಬರೋ ಅಷ್ಟರಲ್ಲಿ ಆಲ್ರೆಡಿ ಒಂದು five o'clock and five thirty ಅನಿಸುತ್ತೆ. ಸೊ ಆಗಿತ್ತು. ಇವಾಗ ಮನೆ ಹತ್ರ ಪಾರ್ಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಅನ್ನಿಸ್ತು, ನಮ್ಮ ಕಾರಲ್ಲಿ ನಾವು ನಮ್ಮ ಊರಿಗೆ ಬಂದ್ವಲ್ಲ, ನಿಜ ತುಂಬ ಖುಷಿ ಅನ್ನಿಸ್ತಾಯಿತ್ತು. ಬಟ್ ಇದು ಕೇಳೋರಿಗೆ ಚಿಕ್ಕದೇ ಅನ್ನಿಸ್ಬೋದು, ಬಟ್ ನಮಗೆ ಇದು ತುಂಬ ಸ್ಪೆಷಲ್ಲು. ಸೊ ವ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಗೈಸ್, ನೀವು ನೋಡ್ಬೋದು ಅಲ್ಲೇ ಹಬ್ಬದ ಪ್ರಿಪ್ರೇಷನ್ ಎಲ್ಲ ಆಗ್ತಿದೆ. ಹೂವು ಕಟ್ಟಕ್ಕೆ ಸಿದ್ದರಾಮಕ್ಕ ಯಾವಾಗಲೂ ಹೂವು ಕಟ್ಟೋದು. ಹಾಯ್ ಮಾಡು.
ಹಾಯ್.
ಯಾವಾಗಲೂ ನಮ್ಮ ಮನೇಲಿ ನಮ್ಮ ಸಿದ್ದರಾಮಕ್ಕನ ಗೈಸ್ ನೋಡಿ ಗೈಸ್, ಎಷ್ಟು ಉದ್ದ ಎಷ್ಟು ಚೆನ್ನಾಗಿ ಎಲ್ಲ ಹೂವು ಎಲ್ಲ ಪ್ರಿಪ್ರೇಷನ್ ಮಾಡ್ಬಿಟ್ಟೈತೆ ಹಬ್ಬಕ್ಕೆ ಆಲ್ರೆಡಿ. ನಮಗೆಲ್ಲ ಟೆನ್ಷನ್ ಇಲ್ಲ ಗೈಸ್, ಈ ಥರ ಎಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಹಂಗಾಗ್ಬಿಟ್ಟು ಬೇಗ ಬೇಗ ನಾಳೆ ಹಬ್ಬ ಮಾಡೋದು ಅಲ್ವಾ ಶ್ರೀರಾಮಕ್ಕ?
ಹಾ ಹೌದು, ಹಾ ನಾಳೆ ಹಬ್ಬ.
ನಾಳೆ ಹಬ್ಬ ಮಾಡೋದು, ನಾಳೆ ಹಬ್ಬ ಫುಲ್ ಖುಷಿ.
ಖುಷಿ
ಬೋಗಣಚಿನ ಎಬ್ಬರಿಸ್ತೀರಲ್ಲ, ಅದು ಫುಲ್ ಖುಷಿ.
ಖುಷಿ ಹಬ್ಬ.
ಅಂದ್ರೆ ಆ ತಾತ ಆ ತಾತ ಯಾವ ತರ?
ನೀವು ನಮ್ಮ ದೊಡೆಯ ನಮ್ಮ ದೊಡೆಯ ನಮ್ಮ ಅಣ್ಣನ ಥರ, ನಮ್ಮ ಅಣ್ಣನ ಥರಕ್ಕೆ ಇದ್ದಿದ್ದು ನಾವು ನಮ್ಮ ದೊಡೆಯ.
ಹಾ ಹೌದಾ ಹೌದಾ?
ಹಾ
ಅಂದ್ರೆ ಅವರೆಲ್ಲ ಅಂದ್ರೆ ನಿಮ್ಗೆ ಇಷ್ಟನಾ?
ಹೌದು.
ಸಖತ್ ಇಷ್ಟ.
ಹಾ ತುಂಬ
ನೋಡಿ ಗೈಸ್, ತಾತ ಏನ್ ಹವಾ ಮೇಂಟೈನ್ ಮಾಡೈತೆ ಅವಾಗಿನ ಕಾಲದಲ್ಲಿ ಆ ಥರ ಹವಾ ಅಂದ್ರೆ, ಇವಾಗ ಇದ್ದಿದ್ರೆ ಎಲ್ಲರನ್ನು ಮೀರಿಸ್ಬಿಡೋದು.
ಹಾ.
ಓಕೆ, ನಾಳೆ ಹಬ್ಬದಲ್ಲಿ ಸಿಗೋಣ ಗೈಸ್. ಇವಾಗ ಸ್ವಲ್ಪ ಹೊತ್ತಾಯ್ತು, ನಮ್ಮ ಅತ್ತೆ ಊರಿಗೆ ಬಂದ್ವಿ, ಅಂದರೆ ನಮ್ಮೂರಿಗೆ ಬಂದ್ವಿ. ಸೊ ನಮ್ಮಮ್ಮ ಮತ್ತು ಎಲ್ಲ ಬಂದಿದ್ರಲ್ಲ, ನನ್ನ ತಂಗಿ ಎಲ್ಲ ಕಾರ್ ಡೆಲಿವರಿಗೆ. ಸೊ ಅವ್ರನ್ನೆಲ್ಲ ಊರಿಗೆ ಬಿಟ್ಟು ಸೊ ನಮ್ಮೂರಿಂದ ಒಂದು ಟೆನ್ ಕಿಲೋಮೀಟರ್ಸ್ ಅಷ್ಟೇ ಇರೋದು ನನ್ನ ಹಸ್ಬೆಂಡ್ ಅವರು. ಸೊ ಅವ್ರನ್ನ ಡ್ರಾಪ್ ಮಾಡಿ ಇವಾಗ ಜಸ್ಟ್ ಬಂದು ಫ್ರೆಶ್ ಅಪ್ ಆಗಿ, ಸೊ ಇವಾಗ ನಾನು ಆಲ್ರೆಡಿ ನಮ್ಮ ಮಾವ ಎಲ್ಲ ಐಟಮ್ ಎಲ್ಲ ತೊಗೊಂಬಂದು ಇಟ್ಟಿದ್ದಾರೆ ನಾಳೆ ಕಳಸ ಪೂಜೆ ಇರೋದ್ರಿಂದ. ಸೊ ಹಂಗಾಗ್ಬಿಟ್ಟು ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು ಹಬ್ಬಕ್ಕೆ. ನಾಳೆ ಹಬ್ಬದ ವ್ಲಾಗ್ ಸಹ ಮಾಡ್ತೀನಿ ನಾನು. ನಮ್ಮನೇಲಿ ಯಾವ ಥರ ಕಳಸ ಪೂಜೆ ಅಂದರೆ ಒಬ್ಬೊಬ್ರು ಕಳಸ ಪೂಜೆ ಅಂತ ಹೇಳ್ತಾರೆ, ಒಬ್ಬರು ಪಕ್ಷ ಅಂತ ಹೇಳ್ತಾರೆ. ಸೊ ನಾನು ಕಳಸ ಪೂಜೆ ಅಂತಲೇ ಹೇಳ್ತೀನಿ. ಕಳಸ ಪೂಜೆನ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಆ ವ್ಲಾಗ್ ಖಂಡಿತ ನಾನು ಮಾಡ್ಬಿಟ್ಟು ಹಾಕ್ತೀನಿ. ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ಥರ ವ್ಲಾಗ್ನ ಮಾಡ್ತಾ ಇರೋದು, ಅಂದರೆ ಹಬ್ಬದ್ದು. ಸೊ ಹಂಗಾಗಿ ಮಾಡ್ತೀನಿ ಗೈಸ್. ಆದಷ್ಟು ಜನ ಕೇಳ್ತಾ ಇದ್ರಿ ನನ್ನ ಸಾಕಷ್ಟು ಮೆಸೇಜಲ್ಲಿ, ಮ್ಯಾಮ್ ಸ್ಯಾರಿ ಅಂದರೆ ಕಾಂಚೀವರಂ ಫ್ರೀ ಸ್ಯಾರೀಸ್ ಯಾವಾಗ ಮ್ಯಾಮ್ ನೀವು ಅನೌನ್ಸ್ ಮಾಡೋದು ವಿನ್ನರ್ನ? ನಾವು ಶೇರ್ ಮಾಡಿದ್ದೀವಿ, ಲೈಕ್ ಮಾಡಿದ್ದೀವಿ, ಸಬ್ಸ್ಕ್ರೈಬ್ ಮಾಡಿದ್ದೀವಿ, ಸೊ ನೀವು ಇನ್ನೂ ಕೊಟ್ಟೇ ಇಲ್ಲ ಅಂತ ಕೇಳ್ತಿದ್ರ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಂಬೇಡಿ. ಸೊ ನಮ್ಮದು ಕಾರ್ ಡೆಲಿವರಿ ಇತ್ತು, ಸೊ ಹಿಂಗೆ ಸಿಕ್ಕಾಬಟ್ಟೆ ಕೆಲಸ ಇತ್ತು ಗೈಸ್. ಸೊ ಹಂಗಾಗ್ಬಿಟ್ಟು ಫ್ರೀ ಆಗಿರಲಿಲ್ಲ. ಇವಾಗಲೂ ನೀವು ನನ್ನ ವಾಯ್ಸ್ನ ನೋಡ್ಬೋದು ಯಾವ ಥರ ಆಗಿದೆ ಅಂತ. ಸೊ ಈ ಬಿ ಈ ಬ್ಯುಸಿ ಶೆಡ್ಯೂಲ್ಗಳಿಂದ ನನಗೆ ಅರ್ಧ ಕೆಲಸನೇ ಆಗಿಲ್ಲ. ಸೊ ಹಂಗಾಗ್ಬಿಟ್ಟು ಖಂಡಿತ ನನ್ನ ವಿನ್ನರ್ ಯಾರು ಅಂತ ಈ ಹಬ್ಬಗಳೆಲ್ಲ ಮುಗಿಸ್ಕೊಂಡು ಬಂದು ನಾನು ಆಮೇಲೆ ನಿಮಗೆ ಅನೌನ್ಸ್ ಮಾಡ್ತೀನಿ. ಸೊ ನಿಯರೇ ಬೇಗನೆ ಅನೌನ್ಸ್ಮೆಂಟ್ ಮಾಡ್ತೀನಿ ಆ ಲಕ್ಕಿ ವಿನ್ನರ್ ಯಾರಂತ. ಸೊ ಹಂಗೆ ಒಬ್ರು ಕೆಲವೊಬ್ರು ಹೇಳ್ತಿದ್ದೀರಾ ನೀವು ಸ್ಯಾರಿನೂ ಕೊಡ್ತಿರೋ ಹೆಂಗೋ ಯಾರಿಗೆ ಗೊತ್ತು, ಸುಮ್ಮನೆ ಈ ಥರ ಎಲ್ಲ ಮಾಡ್ತೀರಾ. ಗೈಸ್, ಯಾರು ಸುಮ್ಮನೆ ಆ ಥರ ಎಲ್ಲ ಮಾಡಲ್ಲ ಫ್ರೆಂಡ್ಸ್, ಓಕೆನಾ? ಸೊ ನಮಗೇನು ಆ ಥರ ಸುಮ್ಮ ಸುಮ್ಮನೆ ಮಾಡ್ಬೇಕನ್ನೋದು ಏನಿಲ್ಲ. ಖಂಡಿತವಾಗ್ಲೂ ಸ್ಯಾರಿನ ಕೊಡೋ ವೀಡಿಯೋನು ಸಹ ನಾನು ಮಾಡಿರ್ತೀನಿ. ಇಲ್ಲಾಂದರೆ ನಾನು ಯಾರಿಗೆ ಕೊಟ್ಟಿರ್ತೀನಿ ಲಕ್ಕಿ ವಿನ್ನರ್ಗೆ ಆ ವಿಡಿಯೋ ಸಹ ನೀವು ನನಗೆ ಶೇರ್ ಮಾಡಬೇಕು. ಶೇರ್ ಮಾಡಿಲ್ಲ ಅಂದರೆ ಪಕ್ಕ ನಾನು ಸ್ಯಾರಿ ಕೊಡಲ್ಲ. ನಾವು ಸ್ಯಾರಿನ ನಿಮಗೆ ಕಳಿಸ್ಕೊಡ್ತೀವಿ, free delivery, free Kanchivaram sari ಕೊಟ್ಟಿರ್ತೀವಿ. ಅಟ್ಲೀಸ್ಟ್ ನೀವು ನಮಗೋಸ್ಕರ ಒಂದು ವೀಡಿಯೋನ ಹಾಕಲೇಬೇಕಾಗಿರುತ್ತೆ. ಯಾಕಂತಂದರೆ ಇಂಥ ಜನಗಳಿಗೆಲ್ಲ ನಾವು ಆನ್ಸರ್ ಮಾಡಬೇಕಲ್ವಾ? ಸೊ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗಾದರೂ ವೀಡಿಯೋ ಬೇಕು. ಸೊ ನಾನು ಆದಷ್ಟು ಬೇಗ ಕೊಡ್ತೀನಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Yashu aras vlogs ಅಂತ ಇದೆ, ಪ್ಲೀಸ್ ಎಲ್ಲರೂ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ನಾಳೆ ಸಿಗೋಣ ಹಬ್ಬದಲ್ಲಿ. ಬಾಯ್.